ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ತನ್ನನ್ನು ನೀನು ಸಂಪೂರ್ಣವಾಗಿ ಅರಿಯಲು ಈ ಜೀವನ, ಈ ಜನ್ಮವೇ ಸಾಕಾಗದು. ಅರಿತಷ್ಟು ತನ್ನನ್ನು, ತನ್ನ ಆತ್ಮವನ್ನು ಭಕ್ತಿ, ಸಮರ್ಪಣೆ, ಕರುಣೆಯ ಮಾರ್ಗದಲ್ಲಿ ಕರೆದುಕೊಂಡು ಹೋಗು. ತಾನೇ ತನ್ನ ಗುರುವಾಗಿ ತನ್ನ ಬಲವಾಗಿರು. ನನ್ನ ಮಾರ್ಗದರ್ಶನ ಸದಾ ಇರುತ್ತದೆ. ಪ್ರತಿದಿನವೂ ತನ್ನ ಬಗ್ಗೆ ಕಲಿಯಲು ಅವಕಾಶವಿರುತ್ತದೆ. ಇಂದು ನೀನು ತನ್ನ ಬಗ್ಗೆ ಕಲಿತದ್ದು ಏನು? ಇದನ್ನು ದಿನದ ಕೊನೆಯಲ್ಲಿ ಯೋಚಿಸು. ಶರಣಾಗು, ನಾನಿದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.